ನಮಸ್ತೆ ಆತ್ಮೀಯ ಮಿತ್ರರೇ, ತಮಗೆ Varanidhi Kannada NEWSಗೆ ಆತ್ಮೀಯ ಸ್ವಾಗತ. ಇದು ಜನಪರ, ವಸ್ತುನಿಷ್ಠ, ನಿಖರ ಹಾಗೂ ಸತ್ಯದ ಹಾದಿಯಲ್ಲಿ. ನಮಸ್ಕಾರ ಮಿತ್ರರೇ, ಇತ್ತೀಚೆಗೆ ಚಿನ್ನ ಮತ್ತು ಬೆಳ್ಳಿಯಲ್ಲಿ ದೊಡ್ಡ ಕುಸಿತ ಕಂಡು ಬಂದಿದೆ. ಚಿನ್ನವನ್ನು ಸುರಕ್ಷಿತ ಹೂಡಿಕೆ ಎಂದು ಪರಿಗಣಿಸುವ ಜನರಿಗೆ ಇದು ಅಚ್ಚರಿ ಮೂಡಿಸಿದೆ. ಹಾಗಾದರೆ ಪ್ರಶ್ನೆ ಏನೆಂದರೆ, ಚಿನ್ನ ಬೆಳ್ಳಿ ಏಕೆ ಇಷ್ಟು ತೀವ್ರವಾಗಿ ಕುಸಿಯುತ್ತಿದೆ? ಇದು ತಾತ್ಕಾಲಿಕ ತಿದ್ದುಪಡಿಯೇ? ಮುಂದಿನ ದಿನಗಳಲ್ಲಿ ಬೆಲೆ ಮತ್ತೆ ಏರಬಹುದೇ? ಈ ವಿಡಿಯೋದಲ್ಲಿ ಸಂಪೂರ್ಣ ಕಾರಣಗಳನ್ನು ತಿಳಿಯೋಣ ಮಿತ್ರರೇ. ಕಾರಣ 1, ಅಮೆರಿಕ ಡಾಲರ್ ಬಲವಾಗಿರುವುದು. ಚಿನ್ನ ಮತ್ತು ಬೆಳ್ಳಿ ಬೆಲೆ ಜಾಗತಿಕವಾಗಿ ಅಮೆರಿಕದ ಡಾಲರ್ನಲ್ಲಿ ವ್ಯವಹಾರವಾಗುತ್ತದೆ. ಇತ್ತೀಚೆಗೆ ಡಾಲರ್ ಇಂಡೆಕ್ಸ್ ಬಲವಾಗಿರುವುದರಿಂದ ಡಾಲರ್ ಮೌಲ್ಯ ಹೆಚ್ಚಾಗಿದೆ, ಚಿನ್ನದ ಬೆಲೆ ಕಡಿಮೆಯಾಗಿದೆ. ಡಾಲರ್ ಬಲವಾಗಿದ್ರೆ ಸಾಮಾನ್ಯವಾಗಿ ಚಿನ್ನ ಬೆಳ್ಳಿ ಬೆಲೆ ಇಳಿಯುವುದು ಸಹಜ. ಕಾರಣ 2, ಅಮೆರಿಕದ ಬಡ್ಡಿ ದರ ಭೀತಿ, US Fed interest rate. ಅಮೆರಿಕದ ಫೆಡರಲ್ ರಿಸರ್ವ್ ಬಡ್ಡಿ ದರ ಇಳಿಕೆ ತಡವಾಗಬಹುದು ಎಂದು ಸೂಚನೆ ನೀಡಿದೆ. ಬಡ್ಡಿ ದರ ಹೆಚ್ಚಿದ್ದರೆ ಬ್ಯಾಂಕ್ ಡೆಪಾಸಿಟ್, ಬಾಂಡ್ ಇವು ಹೆಚ್ಚು ಲಾಭ ನೀಡುತ್ತವೆ. ಆದ್ದರಿಂದ ಹೂಡಿಕೆದಾರರು ಚಿನ್ನದಿಂದ ಹಣ ತೆಗೆದು ಬಾಂಡ್ಗಳ ಕಡೆಗೆ ಹೋಗುತ್ತಾರೆ. ಇದರಿಂದ ಚಿನ್ನ ಬೆಳ್ಳಿ ಮೇಲೆ ಮಾರಾಟ ಒತ್ತಡ ಬರುತ್ತದೆ. ಕಾರಣ 3, ಪ್ರಾಫಿಟ್ ಬುಕಿಂಗ್. ಇತ್ತೀಚಿನ ತಿಂಗಳುಗಳಲ್ಲಿ ಚಿನ್ನ ರೆಕಾರ್ಡ್ ಹೈ ತಲುಪಿತ್ತು, ಬೆಳ್ಳಿ ಮಲ್ಟಿ ಇಯರ್ ಹೈ ತಲುಪಿತ್ತು. ಅದರ ಕಾರಣ ದೊಡ್ಡ ಹೂಡಿಕೆದಾರರು ಇಷ್ಟು ಲಾಭ ಸಾಕು ಎಂದು ಲಾಭ ಬುಕಿಂಗ್ ಮಾಡಿದ್ದಾರೆ. ಒಟ್ಟಾಗಿ ಮಾರಾಟ ಬಂದಾಗ ಬೆಲೆ ತೀವ್ರವಾಗಿ ಕುಸಿಯುತ್ತದೆ. ಕಾರಣ 4, ಚೀನಾದ ಬೇಡಿಕೆ ಕುಸಿತ. ಚೀನಾ ಜಗತ್ತಿನ ಅತಿ ದೊಡ್ಡ ಚಿನ್ನ ಬಳಕೆಯ ದೇಶ. ಚೀನಾದ ಆರ್ಥಿಕತೆಯ ಮಂದಗತಿ ಕಾರಣ ಜ್ಯುವೆಲರಿ ಬೇಡಿಕೆ ಇಳಿಕೆ, ಕೈಗಾರಿಕಾ ಬೆಳ್ಳಿ ಬಳಕೆ ಕಡಿತ, ಇದು ಬೆಲೆ ಕುಸಿತಕ್ಕೆ ಕಾರಣವಾಗಿದೆ. ಆದರೆ ಇತ್ತೀಚೆಗೆ ಗೋಲ್ಡ್ ಮತ್ತು ಸಿಲ್ವರ್ ಬೀಳಲು ಕಾರಣ ಡೊನಾಲ್ಡ್ ಟ್ರಂಪ್ ಎಫೆಕ್ಟ್. ಇದೇ ತಿಂಗಳಲ್ಲಿ ಗೋಲ್ಡ್ ಮತ್ತು ಸಿಲ್ವರ್ ರೆಕಾರ್ಡ್ ಹೈ ಆಗಿತ್ತು. ಬೆಳ್ಳಿ 56% ಬೆಳೆದಿತ್ತು, ಗೋಲ್ಡ್ 20% ಹೆಚ್ಚು ಬೆಳೆದಿತ್ತು. ಆದರೆ ಟ್ರೆಂಡ್ ರಿವರ್ಸಲ್ ಆಗಿದೆ. ಬೆಳ್ಳಿ 23% ಬಿದ್ದಿದೆ. ಅಷ್ಟೇ ಅಲ್ಲ, ಚಿನ್ನ 7% ಬಿದ್ದಿದೆ. ಜೊತೆಗೆ US stock market ಬಿದ್ದಿದೆ. ಇದು ಟ್ರಂಪ್ನ ಒಂದು ಹೇಳಿಕೆಯ ಪರಿಣಾಮ. ದೊಡ್ಡ ಇನ್ವೆಸ್ಟರ್ಗಳು ಗೋಲ್ಡ್ ಮತ್ತು ಸಿಲ್ವರ್ನಲ್ಲಿ ಹಾಕಿದ ಇನ್ವೆಸ್ಟ್ ಅನ್ನು ವಾಪಸ್ ಪಡೆದರು. ಕೆಲವರು ಪ್ರಾಫಿಟ್ ಬುಕಿಂಗ್ ಹೆಸರಲ್ಲಿ ಗೋಲ್ಡ್ ಮತ್ತು ಸಿಲ್ವರ್ ಮಾರಿದರು. ಟ್ರಂಪ್ಗೆ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡಿ ಜಗತ್ತಿಗೆ ತಲ್ಲಣ ಉಂಟು ಮಾಡಬೇಕು ಎನ್ನುವ ಹಂಬಲ. ಅಮೆರಿಕದಲ್ಲಿ ಯಾವಾಗ ಇಂಟ್ರೆಸ್ಟ್ ರೇಟ್ ಕಟ್ ಮಾಡಬೇಕು ಅಥವಾ ರೈಸ್ ಮಾಡಬೇಕು ಎನ್ನುವ authority Federal Reserve chairman decide ಮಾಡುತ್ತಾರೆ.
ಇದು ಅಮೆರಿಕ ನಾಗರಿಕರ car loan interest, business investment ಮತ್ತು ಇನ್ಫ್ಲೇಷನ್ ಮೇಲೆ ಪ್ರಭಾವ ಬೀರುತ್ತದೆ. ಈಗಿನ ಫೆಡ್ ಚೇರ್ಮನ್ ಜೆರೋಮ್ ಪೊವೆಲ್ ಅವರ ಕೆಲಸದ ಅವಧಿ ಮೇ 2026ಕ್ಕೆ ಕೊನೆಯಾಗುತ್ತದೆ. ಆದರೆ ಟ್ರಂಪ್ ಜನವರಿಯಲ್ಲೇ ಫೆಡ್ ಚೇರ್ಮನ್ ಅನ್ನು ಬದಲಾಯಿಸುತ್ತೇನೆ ಎಂದು ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಮೆರಿಕದ ಫೆಡರಲ್ ರಿಸರ್ವ್ ಚೇರ್ಮನ್ ಆಗಿ ಕೆವಿನ್ ವಾರ್ಷ್ ಅವರನ್ನು ಟ್ರಂಪ್ ನಾಮಿನೇಟ್ ಮಾಡಿದ್ದಾರೆ. ಅದರಿಂದ ಯುಎಸ್ ಇಂಡಿಸಸ್, ಚಿನ್ನ, ಬೆಳ್ಳಿ ಎಲ್ಲ ಪ್ರಪಾತಕ್ಕೆ ಬಿದ್ದಿವೆ. ಕಾರಣ ಏನೆಂದರೆ, ಅಮೆರಿಕದ federal reserve chairman Jerome Powell interest rate ಕಡಿಮೆ ಮಾಡಲು ಒಪ್ಪಲಿಲ್ಲ. ಅದರಿಂದ ಜೆರೋಮ್ ಪೊವೆಲ್ ರನ್ನು ಸಾರ್ವಜನಿಕವಾಗಿ ಅವಮಾನ ಮಾಡಿದ್ದಾರೆ. ಟ್ರಂಪ್ಗೆ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡಿ ದೊಡ್ಡ ಮೊತ್ತವನ್ನು ದೇಶಕ್ಕೆ ಬಿಡುಗಡೆ ಮಾಡಬೇಕು, ಅದರಿಂದ ಅಮೆರಿಕದ ಎಕನಾಮಿ ಬೆಳೆಯುತ್ತದೆ ಮತ್ತು ಸ್ಟಾಕ್ ಮಾರ್ಕೆಟ್ ಗ್ರೋತ್ ಆಗುತ್ತದೆ ಎಂಬ ನಂಬಿಕೆ. ಆದರೆ ಜೆರೋಮ್ ಪೊವೆಲ್ ಮತ್ತು ಅವರ ಟೀಮ್ ಇಂಟ್ರೆಸ್ಟ್ ರೇಟ್ ಕಟ್ ಮಾಡಿದರೆ ಇನ್ಫ್ಲೇಷನ್ ಜಾಸ್ತಿ ಆಗುತ್ತದೆ ಎನ್ನುವುದು ಅವರ ಆಲೋಚನೆ. ಈಗಿನ ಅಮೆರಿಕದ ಇಂಟ್ರೆಸ್ಟ್ ರೇಟ್ 3.5% ಇಂದ 3.75% ಇದೆ. ಆದರೆ ಟ್ರಂಪ್ಗೆ ಬೇಕಾಗಿರುವುದು 1%. ಇದು ತುಂಬಾ ಕಡಿಮೆ. ಇದನ್ನು ಜೆರೋಮ್ ಪೊವೆಲ್ ನಿರಾಕರಿಸಿದರು. ಅದಕ್ಕೆ ಟ್ರಂಪ್ ಅವರ ಮೇಲೆ ಯಾವುದೋ ಒಂದು ಕಾರಣ ಕೊಟ್ಟು ಕ್ರಿಮಿನಲ್ ಕೇಸ್ ಹಾಕಿ ವೇದಿಕೆಗಳಲ್ಲಿ ಅವಮಾನ ಮಾಡಿದ್ದಾರೆ. ಕೆವಿನ್ ವಾರ್ಷ್ ಅವರನ್ನು ನಾಮಿನೇಟ್ ಮಾಡಿದ ಕೆಲವೇ ನಿಮಿಷಗಳಲ್ಲಿ ಅಮೆರಿಕದ ಡೌ ಜೋನ್ಸ್, ನಾಸ್ಡಾಕ್, ಏಷ್ಯನ್ ಕಂಟ್ರೀಸ್ಗಳು ಬಿದ್ದಿವೆ. ರೆಕಾರ್ಡ್ ರ್ಯಾಲಿ ಮಾಡಿದ್ದ ಚಿನ್ನ, ಬೆಳ್ಳಿ ಪ್ರಪಾತಕ್ಕೆ ಕುಸಿದಿವೆ. ಇದು ಟ್ರಂಪ್ನ ತನ್ನ ಸಾರ್ವಭೌಮತೆಯನ್ನು ಫೆಡ್ನ ಮೇಲೂ ತೋರಿಸುತ್ತಿದ್ದಾರೆ. ಇದರಿಂದ ಭಯಗೊಂಡ ಇನ್ವೆಸ್ಟರ್ಸ್ ಸ್ಟಾಕ್, ಚಿನ್ನ, ಬೆಳ್ಳಿ ಮಾರಾಟ ಮಾಡಿದ್ದಾರೆ. ಅದರಿಂದ ಈ ಕುಸಿತವಾಗಿದೆ. ಇದು ದೊಡ್ಡ ಕ್ರಾಶ್ನ ಆರಂಭವೇ? ಇಲ್ಲ ಮಿತ್ರರೇ, ಬಹುತೇಕ ತಜ್ಞರ ಪ್ರಕಾರ ಇದು temporary correction. Long term trend in bullish ಇದೆ. ಸಾಮಾನ್ಯ ಹೂಡಿಕೆದಾರರು ಏನು ಮಾಡಬೇಕು? ಗಾಬರಿಯಿಂದ ಮಾರಬೇಡಿ. ಶಾರ್ಟ್ ಟರ್ಮ್ ಸುದ್ದಿ ನೋಡಿ ನಿರ್ಧಾರ ಬೇಡ. ಚಿನ್ನ ಬೆಳ್ಳಿ ಎಂದರೆ long term hedge, inflation protection. ಇವು ಟ್ರೇಡಿಂಗ್ ಅಲ್ಲ, ಹೂಡಿಕೆ. ಕೊನೆ ಮಾತು, ಚಿನ್ನ ಬೆಳ್ಳಿ ಕುಸಿತ ಎಂದರೆ ಅಪಾಯವಲ್ಲ, ಅದು ಕೆಲವರಿಗೆ ಅವಕಾಶವೂ ಆಗಬಹುದು. ಭಯದಿಂದ ನಿರ್ಧಾರ ತೆಗೆದುಕೊಂಡರೆ ನಷ್ಟ, ಜ್ಞಾನದಿಂದ ನಿರ್ಧಾರ ತೆಗೆದುಕೊಂಡರೆ ಲಾಭ.
ಈ ವರದಿಗಳು ಮಾಧ್ಯಮ ಮತ್ತು ಮಾರ್ಕೆಟ್ ತಜ್ಞರ ಅಭಿಪ್ರಾಯಗಳಾಗಿವೆ.
ಈ ರೀತಿಯ ದೇಶ ವಿದೇಶದ ಪ್ರಮುಖ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು ಮಿತ್ರರೇ.